Hi friends, welcome back to Kalavathi Kumar's kitchen. ಇವತ್ತು ಸಿಂಪಲಾಗಿ ಈಸಿಯಾಗಿ ಬಟಾಣಿ ಮತ್ತು ಹೂಕೋಸು ಸೇರಿ ಒಂದು ಗ್ರೇವಿ ಮಾಡ್ತಾಯಿದ್ದೀನಿ, ಮಟರ್ ಗೋಬಿ ಗ್ರೇವಿ. ಇದು ದೋಸೆ, ಚಪಾತಿ, ಪೂರಿಗೆ ತುಂಬ ಚೆನ್ನಾಗಿರುತ್ತೆ. ದೊಡ್ಡ ಸೈಜ್ ಒಂದು ನನ್ನ ಗೋಬಿ, ಅದು ಕ್ಲೀನ್ ಮಾಡಿ ಅರಿಶಿನ ಮತ್ತು ಉಪ್ಪು ಹಾಕಿ ಬಿಸಿನೀರಲ್ಲಿ ಒಂದು ನಿಮಿಷ ಕುದಿಸಿ ನಾನು ಅದು ನೀರೆಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಸುಮಾರು ಒಂದು ಕಾಲು ಕಪ್ ಆಗಷ್ಟು ನಾನು ಹಸಿ ಬಟಾಣಿ ತೊಗೊಂಡಿದ್ದೀನಿ. ಇವಾಗ ಸೀಸನ್ ಆಗಿರೋದ್ರಿಂದ ಹಸಿ ಬಟಾಣಿ ತೊಗೊಂಡಿದ್ದೀನಿ. ನಮಗೆ ಮಸಾಲೆಗೆ ಬಂದು 1 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಗರಂ ಮಸಾಲ, ಜೀರಿಗೆ ಪುಡಿ ಒಂದು ಕಾಲು ಟೀ ಸ್ಪೂನ್ ತೊಗೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ರುಬ್ಬೋದಕ್ಕೆ ನಾನು ಡೈರೆಕ್ಟಾಗಿ ಎಲ್ಲ ಮಿಕ್ಸಿಗೆ ಮಾಡಿ ಪ್ಯೂರಿ ಮಾಡ್ಕೊತಾ ಇದ್ದೀನಿ. ಒಂದು 3 ಬಾಡಿಗೆ ಮೆಣಸಿನ್ಕಾಯಿ ಬಿಸಿನೀರಲ್ಲಿ ನೆನೆಸಿಟ್ಟಿದ್ದೀನಿ. ಮತ್ತು ದಪ್ಪ ಸೈಜು 3 ಟೊಮೆಟೊ ತೊಗೊಂಡಿದ್ದೀನಿ, 2 ದೊಡ್ಡ ಸೈಜು ಈರುಳ್ಳಿ ತೊಗೊಂಡಿದ್ದೀನಿ, 1 ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕಾಗುತ್ತೆ, ಒಂದು ಕಾಲು ಕಪ್ ಆಗೋಷ್ಟು ಕಾಯಿ ತುರಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ನಾನು ಸೋಂಪು. ಇದು ಮೆಸ್ಪಣನ್ ಸೀಡ್ಸ್ ಬರುತ್ತೆ, ಅಂದರೆ ಕರ್ಬೂಜ ಸೀಡ್ಸು, ಅದೊಂದು ಸ್ಪೂನ್ ನಾನು ಹುರಿದು ಇಟ್ಕೊಂಡಿದ್ದೀನಿ. ಇದು ಬದಲು ನೀವು ಗೋಡಂಬಿ ಹಾಕ್ಕೊಬೋದು, ಇದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಒಂದು ಕಾಲು ಟೀ ಸ್ಪೂನ್ ಸೋಂಪು, ಪಲಾವ್ ಎಲೆ ಮತ್ತು ಏಲಕ್ಕಿ ತೊಗೊಂಡಿದ್ದೀನಿ, ಮತ್ತು ಕಸ್ತೂರಿ ಮೇಥಿ ಬೇಕಾಗುತ್ತೆ. ಈಗ ಮೊದಲು ಇದೆಲ್ಲ ನಾವು ಹಸಿ ಮಸಾಲೆನೇ ಮಿಕ್ಸಿ ಮಾಡ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಮೊದಲಿಗೆ ನಾವು ಇದೆಲ್ಲ ರುಬ್ಕೊಬೇಕಾಗುತ್ತೆ. ಕಾಯಿ, ಸೋಂಪು ಮತ್ತು ಮೆಸ್ಪಣನ್ ಸೀಡ್ಸು ಫಸ್ಟ್ ಇದು ರುಬ್ಕೊಂಡು ಆಮೇಲೆ ನಾನು ಟೊಮೆಟೊ ಮತ್ತು ಬಾಡಿಗೆ ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನುಣ್ಣಗೆ ರುಬ್ಕೊತೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಗ್ರೇವಿ ಸಾಕು. ನಾನೆಲ್ಲ ಹಸಿ ಮಸಾಲೆನೇ ರುಬ್ಕೊಂಡಿದ್ದೀನಿ. ಈ ಅದಕ್ಕಿದ್ರೆ ನಾನು ಸ್ವಲ್ಪ ದೊಡ್ಡ ಹೂಕೋಸು ತೊಗೊಂಡಿದ್ದರಿಂದ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಾಯಿದ್ದೀನಿ. ಇದ್ರ ಒಂದು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ಒಂದು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಪಟ ಪಟ ಆಗುತ್ತೆ. ನೀವು ಕುಕ್ಕರಲ್ಲೂ ಮಾಡ್ಕೊಬೋದು, ಪ್ಯಾನಲ್ಲೂ ಮಾಡ್ಕೊಬೋದು. ಫಸ್ಟ್ ನಾವು ಬಟಾಣಿ ಮತ್ತು ಹೂಕೋಸನ್ನ ಫ್ರೈ ಮಾಡ್ಕೊಳ್ಳೋಣ. ಒಂದು 3ರಿಂದ 4 ಸ್ಪೂನ್ ಆಗಷ್ಟು ನಾನು ಆಯಿಲ್ ಸೇರಿಸ್ತೀನಿ. ಫ್ರೈಗೆ ಬೇಕಾಗುತ್ತೆ ಸ್ವಲ್ಪ. ಫ್ರೆಂಡ್ಸ್, ಎಣ್ಣೆ ಕಾದಿದೆ. ಇವಾಗ ನಾವು ಬಟಾಣಿ ಮತ್ತು ಹೂಕೋಸನ್ನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಒಂದು ನಿಮಿಷ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ನಮಗೆ ಫ್ರೈ ಆದರೆ ಸಾಕು. ಸ್ವಲ್ಪ ಬಟಾಣಿದು ಮತ್ತು ಗೋಬಿದು ಸ್ವಲ್ಪ ರಾಸ್ ಮೇಲೆ ಹೋಗ್ಬೇಕಲ್ವ, ನೋಡಿ ಈ ಥರ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಒಂದು ಬಟ್ಟೆಗೆ ಸೇರಿಸ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಇದೆಲ್ಲ ಒಂದು ಪ್ಲೇಟ್ ಒಂದು ಬೌಲಿಗೆ ಸೇರಿಸಿದ್ದಾಯಿತು. ಈಗ ಒಂದು 2ರಿಂದ 3 ಸ್ಪೂನ್ ಆಗಷ್ಟು ಆಯಿಲ್ ಸೇರಿಸ್ಕೊಂಡು ನಾವು ಈಗ ಮೊದಲಿಗೆ ನಾವು ಸೋಂಪು ಒಂದು 1/4 ಟೀ ಸ್ಪೂನ್, ಏಲಕ್ಕಿ ಒಂದು ಚಕ್ಕೆ ಮತ್ತು ಪಲಾವ್ ಎಲೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಇದು ಫ್ರೈ ಆಗಬೇಕು. ಫ್ರೈ ಆದಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು 1/4 ಟೀ ಸ್ಪೂನ್ ಅಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ ನಾನು. ಇವಾಗ ರುಬ್ಬಿರುವ ಮಸಾಲೆನ, ಇದು ರುಬ್ಬಿದ್ದಿರಲ್ವ ಅದು ಮಸಾಲೆ ಸೇರಿಸೋಣ. ನಿಮ್ಗೆ ಅದ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ನೀವು ಸ್ವಲ್ಪ ಮಸಾಲೆನ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನಾನು ಅದ ದೋಸೆಗೆ ಮಾಡೋದ್ರಿಂದ ಸ್ವಲ್ಪ ನಾನು ತೆಳುವಾಗಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನಾನು ಬರೀ ರುಬ್ಬಿರೋ ಮಸಾಲೆ ಅಷ್ಟೇ ಹಾಕಿರೋದು. ಈಗ ನಾನು ಇದಕ್ಕೆ ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಸೇರಿಸ್ತಾ ಇದ್ದೀನಿ. ಮತ್ತು ಉಪ್ಪು ಸೇರಿಸ್ತಾ ಇದ್ದೀನಿ. ನಾನು ಉಪ್ಪು ಸೇರಿಸಿಲ್ಲ, ನಾನು ಕಲ್ಲುಪ್ಪು ಯೂಸ್ ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಹಾಕ್ಕೊಳ್ಳಿ. ಇದು ಸ್ವಲ್ಪ ರಾದು ಮಸಾಲೆದು ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ನಾವು ಕುದಿಸ್ಕೋಣ. ಟೊಮೆಟೊ ಈರುಳ್ಳಿ ಎಲ್ಲ ಹಸಿದು ಹಾಕಿರೋದ್ರಿಂದ ಸ್ವಲ್ಪ ಅದು ರಾಸ್ ಮೇಲೆ ಹೋಗಬೇಕು. ಅಲ್ಲಿವರೆಗೂ ಒಂದು 2ರಿಂದ 3 ನಿಮಿಷ ಸ್ವಲ್ಪ ಮಸಾಲೆನ ಚೆನ್ನಾಗಿ ಕುದಿಸ್ಕೊಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಗ್ರೇವಿ ಕುದೀತಾ ಇದೆ. ಇಷ್ಟು ಕುದ್ರೆ ನಮಗೆ ಸಾಕು, ಅದ್ರ ರಾಸ್ ಮೇಲೆಲ್ಲ ಹೋಗಿದೆ ನೋಡಿ. ಇವಾಗ ಇದಕ್ಕೆ ನಾನು ಗೋಬಿ ಬಟಾಣಿ ಫ್ರೈ ಮಾಡಿ ಅದು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಕುದೀತಾ ಇದೆ. ಸ್ವಲ್ಪ ಕಸ್ತೂರಿ ಮೇಥಿ ಈ ಥರ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತುಂಬ ಚೆನ್ನಾಗಿರುತ್ತೆ ದೋಸೆಗೆ, ಚಪಾತಿಗೆ, ಪೂರಿಗೆ. ಇದು 1ರಿಂದ 2 ವಿಸಿಲು ನೀವು, ನಾನು ಒಂದು ವಿಸಿಲ್ ಕೂಗಿಸ್ತಾ ಇದ್ದೀನಿ, ಯಾಕಂದ್ರೆ ನಾನೆಲ್ಲ ಫ್ರೈ ಮಾಡಿರೋದ್ರಿಂದ ಒಂದು ವಿಸಿಲ್ ಆದರೆ ಸಾಕಾಗುತ್ತೆ. ನೀವು ಇನ್ನೊಂದು ವಿಸಿಲ್ ಬೇಕು ಅಂದರೆ, ಎಕ್ಸ್ಟ್ರಾ ಬೇಕಂದರೆ ನೀವು ಹಾಕ್ಸ್ಕೊಬೋದು. ಒಂದು ವಿಸಿಲ್ ಬಂದರೆ ನಮ್ಮದು ಮಟರ್ ಗೋಬಿ ಗ್ರೇವಿ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಕುಕ್ಕರ್ ಬಿಟ್ಟಿದೆ. 2 ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ. ಒನ್ ಟೈಮ್ ಗೋಬಿ ಹೂಕೋಸು ಅಥವಾ ಗೋಬಿ ಸ್ವಲ್ಪ ಬಲ್ತಿದ್ರೆ ದಿಂಡೆ ಎಲ್ಲ ಇನ್ನೊಂದು ವಿಸಿಲ್ ಎಕ್ಸ್ಟ್ರಾ ಹಾಕ್ಸ್ಕೊಡಿ. ನೋಡಿ, ನಾನು ದೋಸೆಗೆ ಮಾಡಿರೋದ್ರಿಂದ ಸ್ವಲ್ಪ ನಾನು ಮೀಡಿಯಮಾಗಿ ಮಾಡಿದ್ದೀನಿ.
ಈ ಮೆಥಡಲ್ಲಿ ಮಾಡಿ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಿಂಪಲ್ಲಾಗಿ ಈಸಿಯಾಗಿ ಒಂದು ಮಟರ್ ಗೋಬಿ ಗ್ರೇವಿ ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೋಣ. ಸ್ವಲ್ಪ ಕೊತ್ತಂಬರಿ ಸೇರಿಸಿದ್ರೆ ಸಿಂಪಲ್ಲಾಗಿ ಈಸಿಯಾಗಿ ಒಂದು ಮಟರ್ ಗೋಬಿ ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.